ಇಂದಿನ ಪತ್ರಿಕೆಗಳ ಇಣುಕುನೋಟ. ಮನುಷ್ಯನಿಗೆ ಕಾಣದ್ದನ್ನು ಸೆರೆಹಿಡಿಯುವ ಅನ್ವೇಷ ಉಪಗ್ರಹ ಇಂದು ನಭಕ್ಕೆ. ಇಸ್ರೋದಿಂದ ಇಂದು ಬೆಳಗ್ಗೆ ಹತ್ತು ಹದಿನೆಂಟಕ್ಕೆ ವರ್ಷದ ಮೊದಲ ಉಪಗ್ರಹ ಉಡಾವಣೆ. ಸಂಸ್ಕರಿಸಿದ ಆಹಾರ ಉತ್ಪನ್ನಗಳ ರಫ್ತು ಹೆಚ್ಚಳ, ಫಲ ನೀಡುತ್ತಿವೆ ಕೇಂದ್ರ ಸರ್ಕಾರದ ಉತ್ತೇಜಕ ಕ್ರಮಗಳು, ಭಾರೀ ಪ್ರಮಾಣದಲ್ಲಿ ಉದ್ಯೋಗಾವಕಾಶ. ಕಲ್ಯಾಣ ಕರ್ನಾಟಕಕ್ಕೆ ಎರಡು ವರ್ಷದಲ್ಲಿ ಮುನ್ನೂರ ಐವತ್ತು ಕೆಪಿಎಸ್ ಶಾಲೆ, ಅಕ್ಷರ ಆವಿಷ್ಕಾರ ಯೋಜನೆಯಿಂದ ಶಿಕ್ಷಣ ಕ್ರಾಂತಿ. ವಾರ್ಡ್ವಾರು ಮೀಸಲಿನಲ್ಲಿ ಸ್ತ್ರೀಯರಿಗೆ ಅನ್ಯಾಯ, ಒಂಬತ್ತು ಸ್ಥಾನ ಕಡಿಮೆ ನಿಗದಿಗೊಳಿಸಿ ಸಾಮಾನ್ಯ ವರ್ಗಕ್ಕೆ ಸೇರ್ಪಡೆ, ಆಡಳಿತ ಪಕ್ಷದ ಅನುಕೂಲಕ್ಕಾಗಿ ವಿಂಗಡಣೆ ಆರೋಪ. ಭಾರತ ನ್ಯೂಜಿಲೆಂಡ್ ಮೊದಲ ಏಕದಿನ, ಕಿವೀಸ್ ವಿರುದ್ಧ ಭಾರತಕ್ಕೆ ಜಯ, ಟೀಂ ಇಂಡಿಯಾಕ್ಕೆ ಸರಣಿಯಲ್ಲಿ ಒಂದು ಸೊನ್ನೆ ಮುನ್ನಡೆ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಓಟದಿಂದ ಆರೋಗ್ಯ, ಡಾ ಜಿ ಪರಮೇಶ್ವರ್, ಆರೋಗ್ಯವಂತ ಸಮಾಜ ನಿರ್ಮಿಸಲು ಮ್ಯಾರಥಾನ್, ವಾಕಥಾನ್ ಸಹಕಾರಿ, ಗೃಹ ಸಚಿವ ಹೇಳಿಕೆ. ನದಿ ತಿರುವು ಯೋಜನೆಗೆ ಜನಾಕ್ರೋಶ, ಬೇಡ್ತಿ ಅಘನಾಶಿನಿ ರಕ್ಷಣೆಗೆ ಶಿರ್ಸಿಯಲ್ಲಿ ಬೃಹತ್ ಕಹಳೆ, ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಜನರು ಭಾಗಿ. ಕರ್ನಾಟಕದ ಮೇಜರ್ ಸ್ವಾತಿಗೆ ವಿಶ್ವಸಂಸ್ಥೆ ಪ್ರಶಸ್ತಿ, ದಕ್ಷಿಣ ಸುಡಾನ್ನಲ್ಲಿ ಮಹಿಳೆಯರ ರಕ್ಷಣೆಗೆ ನೀಡಿದ ಕೊಡುಗೆಗೆ ಈ ಗೌರವ. ಭಾರತದ ಮೇಲೆ ದಾಳಿಗೆ ಸಾವಿರ ಜೈಷ್ ಉಗ್ರರು ಸಿದ್ಧ, ಸಿಂಧೂರ ಏಟು ತಿಂದ ಅಜರ್ ಗುಡುಗು, ಉಗ್ರ ನಾಯಕನ ಆಡಿಯೋ ಬಿಡುಗಡೆ. ಎರಡನೇ Khelo India beach games open water ಸ್ವಿಮ್ಮಿಂಗ್ನಲ್ಲಿ ಪ್ರಾಬಲ್ಯ, ರಾಜ್ಯದ ಮುಡಿಗೆ ಸಮಗ್ರ ಪ್ರಶಸ್ತಿ.